ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶೀಲಾ ದಿನೇಶ್ ಅವರಿಗೆ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದ ವತಿಯಿಂದ ಹೂಗುಚ್ಛ ನೀಡಿ ಅಭಿನಂದಿಸಲಾಯಿತು. ತಮಿಳು ಸಂಘದ ಅಧ್ಯಕ್ಷರಾದ ರಘು ಹಾಗೂ ನಗರ ಪ್ರಧಾನ ಕಾರ್ಯದರ್ಶಿ ಜಿ ಶಂಕರ್ ಅವರು ಮಾತನಾಡಿ, ನೂತನವಾಗಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶೀಲಾ ದಿನೇಶ್ ಅವರಿಗೆ ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದ ವತಿಯಿಂದ ಅಭಿನಂದಿಸಲಾಯಿತು. ಅಧ್ಯಕ್ಷರು ಚಿಕ್ಕಮಗಳೂರು ನಗರದ ಸ್ವಚ್ಛತೆಯ ಕಡೆಗೆ ಹೆಚ್ಚು ಆದ್ಯತೆ ನೀಡುವುದರ ಜೊತೆಗೆ ಅಭಿವೃದ್ಧಿಯನ್ನ ಕೂಡ ಮಾಡಬೇಕು ಎಂದರು.
ಸುಬ್ರಹ್ಮಣ್ಯ ಭಾರತಿ ಮಹಾಸಭಾ ತಮಿಳು ಸಂಘದ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಜಿ ರಘುರವರ ನೇತೃತ್ವದಲ್ಲಿ ನಾವು ಚಿಕ್ಕಮಗಳೂರಿನ BJP ಮತ್ತು JDSನ NDA ಅಭ್ಯರ್ಥಿಯಾಗಿ ಪ್ರಥಮ ಬಾರಿಗೆ ನಗರಸಭಾ ಅಧ್ಯಕ್ಷ ಆಗಿರತಕ್ಕಂಥ ಶೀಲಾ ದಿನೇಶ್ರವ್ರಿಗೆ ಸನ್ಮಾನ ಮಾಡೋದ್ರ ಮೂಲಕ ಚಿಕ್ಕಮಗಳೂರಿರ್ತಕ್ಕಂಥ ಚಿಕ್ಕ ಚಿಕ್ಕ ಸಮಸ್ಯೆಯನ್ನು, ಯಾಕಂದರೆ ಇವತ್ತು ಚಿಕ್ಕಮಗಳೂರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಒಂದು ಪ್ರವಾಸಿ ತಾಣವಾಗಿ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಸುಮಾರು ಜನ ಬರ್ತಾ ಇರೋದ್ರಿಂದ ಈ ಚಿಕ್ಕಮಗಳೂರು ಜಿಲ್ಲೆಯನ್ನು ಚಿಕ್ಕದಾದ ಚೊಕ್ಕದಾದ ಜಿಲ್ಲೆಯನ್ನು ಇನ್ನೂ ಅಂದವಾಗಿ ಕಾಣಬೇಕು. ಆ ನಿಟ್ಟಿನಲ್ಲಿ ಹಲವಾರು ಸಮಸ್ಯೆಗಳಿದೆ. ಆ ಚಿಕ್ಕ ಚಿಕ್ಕ ಸಮಸ್ಯೆಯನ್ನು ಪರಿಹರಿಸಬೇಕು. ಹಾಗೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಯಾವ ಥರದ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಚಿಕ್ಕ ಮನವಿಯನ್ನು ಅವ್ರು ಕೊಟ್ಟಿದ್ದೀವಿ. ಹಾಗೆ ನಾವು ಚಿಕ್ಕಮಗಳೂರಿರ್ತಕ್ಕಂಥ ನಮ್ಮ ಸಮಾಜ ಚಿಕ್ಕ ಸಮಾಜ. ಈ ಚಿಕ್ಕ ಸಮಾಜಕ್ಕೆ ನಗರಸಭೆಯಿಂದ ಕೂಡ ಏನಾದರೂ ಅನುದಾನ ಅಥವಾ ಕೊಡುಗೆ ಕೊಡಿದರೆ ಅದನ್ನು ತಮ್ಮಿಂದ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಸಮಾಜದ ಮುಖಂಡರು ಎಲ್ಲರೂ ಕೂಡ ಬಂದು ಇವತ್ತು ಮನವಿಯನ್ನು ಸಲ್ಲಿಸಿದ್ವಿ. ಹಾಗೆ ಅವ್ರ ಜೊತೆಗೆ ಚಿಕ್ಕಮಗಳೂರಲ್ಲಿ ಏನು ಮೂಲಭೂತ ಸಮಸ್ಯೆಗಳಿದೆ, ಚಿಕ್ಕ ಚಿಕ್ಕ ಸಮಸ್ಯೆಗಳು, ಅಥವಾ ಚರಂಡಿ ಕ್ಲೀನ್ ಇರ್ಬೋದು, ಅಥವಾ ವಿದ್ಯುತ್ ದೀಪ ಅಲಂಕಾರ ಇರ್ಬೋದು, ಅಥವಾ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಏನು ನಮ್ಮ ಅಧ್ಯಕ್ಷ ಹೇಳಿದ ಹಾಗೆ ಬಾತ್ರೂಮ್ ವ್ಯವಸ್ಥೆಗಳಿಲ್ಲ ಅಥವಾ ಉಳಿದು ಹೋಗಲಿಕ್ಕೆ ವ್ಯವಸ್ಥೆಗಳಿರಲ್ಲ. ಆ ವ್ಯವಸ್ಥೆಯನ್ನು ಮೂಲಭೂತ ವ್ಯವಸ್ಥೆಗಳನ್ನ ಮಾಡಿಕೊಡಿ ಅಂತ ಈ ರೀತಿ ಇವತ್ತು ನಮ್ಮ ಸಮಿತಿ ಸಂಘದ ವತಿಯಿಂದ ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಆ ಮನವಿಯನ್ನು ಅವರು ಭಾಳ ಸಂತೋಷದಿಂದ ಪುರಸ್ಕರಿಸಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದನ್ನು ನೆರವೇರಿಸ್ತೀನಿ ಹೇಳಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದ ಹೇಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ರಾಮಣ್ಣ, ಕೇಬಲ್ ಕೃಷ್ಣ, ಅಣ್ಣವೇಲು, CK ಮೂರ್ತಿ, ಸತೀಶ್, ಕಾರ್ತಿಕ್, ಲಕ್ಷ್ಮಿ, ಸತ್ಯ, SDM Manjunath ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.